ಅತ್ತೆ, ನೀವ್ ಇವಾಗ ಹೋಗ್ಲಿಲ್ಲ ಅಂದ್ರೆ ಅವರೇ ಬರ್ತಾರೆ. ಹ್ಮ್, ನಿಮ್ಗೆ ಅದೇನ್ ಶಿಕ್ಷೆ ಕೊಡ್ತಾರೋ ಗೊತ್ತಿಲ್ಲ. ಹಿಂಗ್ ದಿಮಾಕ್ ಮಾಡಿದ್ರೆ ಅವ್ರಿಗೆ ಸಿಟ್ಟು ಬಂದು ಅದೇನ್ ಶಿಕ್ಷೆ ಕೊಟ್ರು ನೀನು ಅನುಭವಿಸ್ಬೇಕಾಗುತ್ತೆ. ಅಯ್ಯೋ, ಓಡಾಡಕ್ ಆಗಲ್ವಲ್ಲೇ ಗಂಗಿ, ಎದ್ದು ಹೆಂಗ್ ಹೋಗೋಣ? ಅಯ್ಯೋ ಬಿಡು, ಇಲ್ಲಿಗೆ ಬಂದ್ರು ಬರ್ಲಿ, ಅದೇನ್ ಹೇಳ್ತಾರೋ ಕೇಳೋಣ. ನನ್ ಕಷ್ಟನ ಅವ್ರ ತಗ ಹೇಳ್ತೀನಿ. ಬರ್ತಾ ಇದ್ದ ನೋಡಲ್ಲಿ ಎಲ್ಲಾನ.
ಏನ್ ಸಾಕಮ್ಮ, ಪಂಚಾಯತಿಗೆ ಬಾ ಅಂತ ಹೇಳಿ ಹೇಳ್ ಕಳ್ಸಿದ್ರೆ ಹಾ ಬರ್ದಂಗೆ ಇಲ್ಲೇ ಕುತ್ಕೊಂಡಿದ್ಯಲ್ಲ ದಿಮಾಕ್ ಮಾಡ್ಕೊಂಡು. ಇದೇನ ನೀನ್ ಗೌರವ ಕೊಡೋದು ಪಂಚಾಯತಿಗೆ? ಹಾ.
ಅಯ್ಯೋ, ಏನ್ ಮಾಡೋದಣ್ಣ, ನನ್ ಕಾಲು ಓಡಾಡಕ್ಕಾಗಲ್ಲ, ಹಂಗಾಗ್ಬಿಟ್ಟೈತಿ. ಹ್ಞೂ, ಅದಕ್ಕೆ ಇಲ್ದಿದ್ರೆ ನಾನು ಬತ್ತಿದ್ದೆ. ನಾನ್ ಗೌರವ ಕೊಡಲ್ಲೇನಣ್ಣ ದೊಡ್ಡರ್ಗಂದ್ರೆ, ಪಂಚಾಯತಿಗಂದ್ರೆ ಅದ್ರಾಗೆ. ಹಾ, ನಮ್ಮೂರಿನ ಪಂಚಾಯತಿಗೆ ನಾನು ಮರ್ಯಾದೆ ಕೊಡಲ್ವೇನಣ್ಣ? ಎಷ್ಟೋ ಸಾರಿ ನಾನು ಪಂಚಾಯತಿಗೆ ಬಂದಿಲ್ವಾ? ನಡಿಯಕ್ಕಾಗಲ್ಲ, ಅದಕ್ಕೋಸ್ಕರ ಬರ್ಲಿಲ್ಲ ಅಷ್ಟೇನೆ. ಹಾ, ಹಿಂಗ್ ನೀವೇ ಬಂದಿದ್ದೀರಲ್ಲ ಬಿಡ್ರಿ. ಹಾ, ಆ ಸಣ್ಣಿ ಹೇಳ್ತಾ ಇರೋದು ಎಲ್ಲ ಸತ್ಯ ಅಲ್ಲ.
ಅಲ್ಲಮ್ಮ ಸಾಕಮ್ಮ, ಇದು ತಪ್ಪಲ್ವೇನಮ್ಮ? ಅಲ್ಲ, ಈ ಊರಿಗೆ ನೀನ್ ಒಬ್ಳೇ ಇರ್ಬೇಕಾ? ಯಾರ್ ಬೇಕಾದ್ರೂ ಬಂದು ಇರ್ಬೋದು, ಯಾರ್ ಬೇಕಾದ್ರೂ ಜೀವನ ಮಾಡ್ಬೋದು ನ್ಯಾಯ ರೀತಿಲಿ. ಹಾ, ಆದ್ರೆ ಅವ್ರನ್ನ ಊರ್ ಬಿಟ್ಟು ಹೋಗ್ಬೇಕು ಅಂತ ಹೇಳಿ ನೀನ್ ದೆವ್ವದ ಥರ ಹೋಗಿ ಎಸ್ ಎದುರಿಸಿದ್ಯಲ್ಲ, ಇದು ಸರಿನಾ? ಹಾ.
ಅಯ್ಯೋ ಮುಖ್ಯಸ್ಥರೇ, ಮೊದ್ಲು ಅವಳನ್ನ ನಿಂತ್ಕೊಂಬ ಕೇಳ್ರಿ. ಹ್ಮ್, ಅಲ್ಲ, ನ್ಯಾಯ ಹೇಳೋ ನೀವೆಲ್ಲ ನಿಂತಿದ್ದೀರಾ, ಅವಳು ಕುತ್ಕೊಂಡಿದ್ದಾಳೆ. ಹಾ.
ಹೋಗ್ಲಿ ಬಿಡಮ್ಮ ಲಸ್ಮಕ್ಕ, ಅವಳು ಯಮ್ಮಗೇನೋ ಕಾಲು ಓಡಾಡಕ್ ಬರಲ್ವಂತೆ, ನೋವಾಗೈತಂತೆ, ಅದಕ್ಕೆ ಬಂದಿಲ್ಲ ಅಲ್ಲಿಗಾನ. ಹಾ, ಬಿಡು ಹೋಗ್ಲಿ, ಇನ್ನೇನ್ ಮಾಡಕ್ಕಾಗುತ್ತೆ ಪಾಪ, ಎದ್ದಾಳಕ್ಕಾಗ್ಲಿಲ್ಲ ಅಂದ್ರೆ ನಾವೇ ನಿಂತ್ಕೊಂಡೇ ಇರ್ತೀವಿ, ಪರವಾಗಿಲ್ಲ ಒಂದ್ ಕ್ಷಣವತ್ತು. ಹಾ.
ನಿಮ್ದು ದೊಡ್ಡ ಗುಣ, ನಮ್ ಕಷ್ಟ ಅರ್ಥ ಮಾಡ್ಕೊಂಡಿದ್ದೀರಾ. ಹಾ, ಆದ್ರೆ ಇಲ್ಲಿ ಹೆಂಗಸರು ನಮ್ ಕಷ್ಟ ಅರ್ಥ ಮಾಡ್ಕೊಂಬಲ್ಲ. ನಾನು ಏನ್ ಹೇಳಿದ್ರು ನಂಬ್ತಾ ಇಲ್ಲ ಅವರು. ಹಾ, ಅವರಿಂದಾನೇ ಇವತ್ತು ನಾನು ಕಾಲ್ ಕುಂಟ ಆಗಿರೋದು, ಓಡಾಡಕ್ ಬರ್ದಂಗ ಆಗಿರೋದು.
ನೀನಾಗಿ ನೀನ್ ಮಾಡ್ಕೊಂಡಿರೋದು. ದೆವ್ವದ ಥರ ಯಾಕೆ ನಾಟಕ ಮಾಡಕ್ ಹೋಗಿದ್ದೆ ಅಲ್ಲಿ? ಹಾ, ಅದಕ್ಕೆ ನಿಜವಾಗ್ಲೂ ದೆವ್ವನೇ ಏನೋ ಅಂತ ಹೇಳಿ ಪರ್ಕೆ ತಕೊಂಡು ದೊಣ್ಣೆ ತಕೊಂಡು ಏರಿಕೆವ್ರಿ. ಹಾ, ನಿನಗೆ ಅಷ್ಟು ಗೊತ್ತಾಗದ್ ಬೇಡವಾ? ಹಾ.
ಅಯ್ಯೋ ಅಣ್ಣ, ನಾನು ಹೇಳೋದ್ ಸ್ವಲ್ಪ ಕೇಳು. ನಾನು ಯಾಕೆ ಅವಳನ್ನ ಎದುರ್ಸಕ್ ಹೋಗ್ಲಿ ಹೇಳು? ನನ್ನ ಮೈ ಮೇಲೆ ಅದ್ ಯಾವ ದೆವ್ವ ಬಂದು ಸೇರ್ಕೊಂಡಿತ್ತೋ ಏನೋ, ನನ್ಗಂತೂ ಒಂದೂ ಗೊತ್ತಿಲ್ಲ. ನಾನು ಅಲ್ಲಿಗೆ ಹೋಗಿರೋದು ಗೊತ್ತಿಲ್ಲ, ಅವಳನ್ನ ಎದುರಿಸಿರೋದು ಗೊತ್ತಿಲ್ಲ. ನನ್ನ ಮೇಲೆ ಯಾವ್ದೋನೋ ಕ- ಯಾರೋ ಮಾಟ ಮಂತ್ರ ಮಾಡಿಸಿ ದೆವ್ವ ಬರಂಗ್ ಮಾಡ್ಯವ್ರೋ ಏನೋ, ನನಗೆ ಗೊತ್ತಿಲ್ದಲೆ ನಾನು ಅಲ್ಲಿಗೆ ಆ ಬಿಳೆ ಬಟ್ಟೆ ಹೊತ್ಕೊಂಡು ಹೋಗಿದ್ದೀನಿ. ಹಾ ಹಾ ಗೊತ್ತಿಲ್ದೆ ಏನು, ಎಲ್ಲ ಗೊತ್ತು ಕಣಣ್ಣ. ನಾನು ಇಲ್ಲಿ ಊರಾಗ ಇರಬಾರ್ದು, ಅವಳ ಎದುರಿಗೆ ತಟ್ಟಿ ಮಾರ್ಕೊಂಡು ಇಲ್ಲೇ ಇರಬಾರ್ದು ಅಂತಾನ ಹಿಂಗ್ ಮಾಡ್ಯವಳೆ. ಹಾ, ನನ್ನ ಅವತ್ತೇ ಎದುರಿಸಿ ಜಗಳ ಮಾಡಿಳು, ಊರ್ ಬಿಟ್ಟು ಹೋಗ್ಲಿ ಅಂತಾನ. ಆದ್ರೆ ನಾನು ಹೋಗ್ಲಿಲ್ವಲ್ಲ, ಎದ್ಕೂನು ಜಗ್ಲಿಲ್ವಲ್ಲ, ಅದಕ್ಕೆ ಹಿಂಗ್ ದೆವ್ವದ ತರ ನಾಟಕ ಮಾಡಿ ಎದುರ್ಸಕ್ ಬಂದವಳೆ. ಹ್ಮ್, ನೆನ್ನೆ ದಿವಸ ಗುಂಡಜ್ಜಿನೂ ಆಮೇಲೆ ಆ ಅಣ್ಣಯ್ಯ ಅವ್ರ ಮಗನೂ ಬಂದಿತ್ತು, ಅವತ್ ಮಾತ್ರ ನಾ ಬರ್ಲಿಲ್ಲ, ದೆವ್ವದ ತರ ನಾಟಕ ಮಾಡ್ಕೊಂಡು ಎಲ್ ಸಿಗಾಕೆಂತೀನೋ ಅಂತಾನ. ನೆನ್ನೆ ದಿವಸ ಈ ಲಸ್ಮಕ್ಕ ಹೆಂಗೋನ ಪ್ಲಾನ್ ಮಾಡಿ ಇವತ್ತು ಯಾರು ಬರಲ್ಲ ಅಂತ ಹೇಳು ನಿಮ್ಮ ಮನೆಗೆ, ಯಾರಿಗೂ ಗೊತ್ತಾಗ್ದಂಗ ನಾನು ಗುಂಡಜ್ಜಿ ಬರ್ತೀವಿ ಅಂತ ಹೇಳಿಳು. ಹಾ, ಅದಕ್ಕೆ ಈ ಸಾಕಿ ಯಾರು ಇರಲ್ಲ, ನಾನು ಒಬ್ಳೇ ಇರ್ತೀನಿ ಅಂತ ಬಂದು ಸರಿಯಾಗಿ ತಗಲಾಕೊಂಡ್ಲು. ಹಾ, ಈಗ ನೋಡಿರಿ, ಓಹೋ, ನನಗೆ ಗೊತ್ತೇ ಇಲ್ಲ ಯಾವ್ದೋ ದೆವ್ವ ಬಂದೈತೆ, ಯಾರ ಮಾಟ ಮಾತ್ರ ಮಾಡ್ಸೇವ್ರಿ ಅಂತನ ನಾಟಕ ಮಾಡ್ತಾಳೆ ನಾಟಕನ. ಹಾ, ಇವಳು ಮಾತು ನಂಬಕ್ ಹೋಗ್ಬೇಡ್ರಿ, ಇವಳಿಗೆ ಸರಿಯಾಗಿ ಶಿಕ್ಷೆ ಕೊಡ್ರಿ, ಇನ್ನೊಂದ್ಸಲ ಹಿಂಗ್ ಯಾರಿಗೂ ಮಾಡಬಾರ್ದು.
ಅಲ್ಲ ಕಣಮ್ ಸಾಕಮ್ಮ, ನಿನ್ನವೇನು ಒಂದ ಎರಡ ಈ ಊರಾಗಿ? ಹಾ, ದೂರ್ಗಳು. ಮೊನ್ನೆ ನೋಡಿರಿ, ಅವ ಅಜ್ಜನ ಮದ್ವೆ ಆಗಕ್ಕೆ ಹೋಗಿ ಸಿಗಾಕೊಂಡಿದ್ದೆ. ಹಾ, ಅವಾಗೇನೋ ಹೋದ್ರೆ ಹೋಗ್ಲಿ ಬಿಡು, ಎಂತಾರು ಆಸೆಗೆ ಬಿದ್ದು ಏನೋ ಹಂಗೆ ಮಾಡೈತೆ, ಅವ ಅಜ್ಜಗೂ ಯಾರು ಇಲ್ಲ, ಅದಕ್ಕೇನೆ ಏನೋ ಜೊತೆಗಿರಕ್ಕಂತೇಳಿ ಮದ್ವೆ ಆಗಕ್ಕೆ ಹೋಗೈತೆ ಅಂತನ ನಾವು ಸುಮ್ಮನಾದ್ವಿ, ಏನೂ ಶಿಕ್ಷೆ ಕೊಡ್ಲಿಲ್ಲ. ಈಗ ನೋಡಿರಿ ಇಂಥ ಕೆಲಸ ಮಾಡಿದ್ಯಾ. ಹಾ, ಈಗ ನಿನಗೆ ಏನು ಶಿಕ್ಷೆ ಕೊಡಬೇಕು ಹೇಳು? ಹಾ,
ಅಯ್ಯೋ ರಾಮ, ಈಗ ಅನುಭವಿಸ್ತಾ ಇರೋದೇ ಸಾಕು, ಇನ್ನೇನ್ ಶಿಕ್ಷೆ ಕೊಡ್ತೀರಾ ನೀವು ಹೇಳ್ರಿ? ಹಾ, ಏನ್ ಶಿಕ್ಷೆ ಕೊಟ್ರು ನನಗಂತೂ ಏನು ಮಾಡೋಕ್ಕಾಗಲ್ಲ, ಎದ್ದಳಕ್ಕೆ ಆಗಲ್ಲ ಅಂದ್ಮೇಲೆ ಇನ್ಯಾವ ಶಿಕ್ಷೆ ಕೊಟ್ಟು ನೀವು ಏನ್ ಮಾಡಂಗ ಇದ್ದೀರಾ ಹೇಳ್ರಿ? ಹಾ, ಏನು ನನಗೆ ಗೊತ್ತಿಲ್ಲದೆ ಆಗೈತೆ, ಆದ್ರೂ ಅವಳು ಗೊತ್ತಿದ್ದು ಮಾಡ್ಯವಳೆ ಅಂತನ ಕಂಪ್ಲೇಂಟ್ ಕೊಟ್ಟವಳೆ ನಿಮಗೆ, ಅದಕ್ಕೋಸ್ಕರ ನಾ ಎರಡು ಕೈ ಮುಗಿದು ತಪ್ಪಾಯ್ತು ಅಂತ ಬೇಡ್ಕೊಂತೀನಿ ಅವಳನ್ನ. ಹಾ, ಅಷ್ಟೇನೆ ಅಷ್ಟೇ ನನ್ನ ಕೈಲಿ ಮಾಡೋಕ್ಕಾಗೋದು, ಇನ್ನೇನು ಮಾಡೋಕ್ಕಾಗಲ್ಲ. ಆಹಾಹಾ, ಇಷ್ಟು ಹೇಳ್ಬಿಟ್ರೆ ಓ ತಪ್ಪಿಸ್ಕೋಬೋದು ಅಂತ ಅನ್ಕೊಂಡಿದ್ಯೇನು? ಕಾಲ್ ಕುಂಟಾಗೈತೆ ಅಂತ ನೆಪ ಹೇಳಿ ಇಲ್ಲ ಮುಸ್ಕೇಸ್ತ್ರೆ, ಇವಳಿಗೆ ಏನೋ ಒಂದ್ ಶಿಕ್ಷೆ ಕೊಡ್ಲೇಬೇಕು ನೀವು. ಹಾ, ಪಾಪ ಅವಳು ಎಷ್ಟು ಎದ್ರಿದ್ಲು ಗೊತ್ತೇ, ಆಲೇನೆ ಈ ಊರಾಗೆ ಇರಲ್ಲ ನಾನು, ನಮ್ಮೂರಿಗೆ ನಾನು ಹೋಗ್ತೀನಿ, ಆ ಊರಿಗೆ ಮೊದ್ಲೇ ಹೆಂಗೋ ಸೆಣಕಿದ್ದೆ ಅಂತಾನ ಆಲೆ ಊರ್ ಬಿಟ್ಟು ಹೋಗಕ್ಕೆ ತಯಾರಾಗಿದ್ಲು. ಗುಂಡಜ್ಜಿನೂ ನಾನು ಹೆಂಗೋ ಧೈರ್ಯ ಹೇಳಿ ಇಕ್ಕೊಂಡಿದ್ಕೆ ಸರಿಯಾತು, ಇಲ್ದಿದ್ರೆ ಪಾಪ ಊರ್ ಬಿಟ್ಟು ಹೋಗಿರಲ್ಲ ಇವಾಗ ಆ ಸಣ್ಣಿ.
ಮುಖಂಡ್ ಸಾಕಮ್ಮ, ನೀನ್ ಮಾಡಿರೋದು ತಪ್ಪೇನಿ. ಗೊತ್ತಿದ್ದು ಗೊತ್ತಿದ್ದು ನೀನು ಹಿಂಗ್ ತಪ್ಪು ಮಾಡಿದ್ಯಾ ಅಂದ್ಮೇಲೆ ನಿಂಗೆ ಶಿಕ್ಷೆ ಆಗಲೇಬೇಕು. ಇಲ್ದಿದ್ರೆ ಇನ್ನೊಬ್ರು ಯಾರಾದ್ರೂ ಇನ್ನೊಬ್ರು ಯಾರನ್ನ ಊರಿಗೆ ಬಂದೇವ್ರೆ ಅಂತಂದ್ರೆ ನನಗೂ ಅವ್ರಿಗೂ ಆಗಲ್ಲ ಅಂತ ಹಿಂಗೆಲ್ಲ ನಾ ಎದುರ್ಸಕ್ ನಿಂತ್ಕೊಂಡ್ಬಿಡ್ತಾರೆ. ಹಾ, ಏನ್ ನಿನ್ಗೇನ ತೊಂದರೆ ಕೊಟ್ಟಿದ್ದ ಅಯ್ಯಮ್ಮ? ನಿನ್ಗೇನ ತೊಂದರೆ ಕೊಟ್ಟಿದ್ರೆ ಹೇಳು, ಅಯ್ಯಮ್ಮಗೂ ಬುದ್ಧಿ ಹೇಳೋಣ. ಹಾ,
ಯಾಕಣ ಈ ಸಾಕಿಗೆ ತೊಂದರೆ ಕೊಡೋಣ? ಮದ್ವೆ ಆಗಕ್ ಹೋಗಿದ್ಲಲ್ಲ ತಾತನ್ನ ಒಡವೆ ಆಸೆಗೆ, ಅದನ್ನ ನಿಲ್ಲಿಸ್ಬಿಟ್ಟೆ ನಾನು ಅವಜ್ಜಿಗೆ ಹೇಳಿ, ಅದಕ್ಕೆ ಅದಕ್ಕೆ ನನ್ನ ಮ್ಯಾಲ್ ಸಿಟ್ಟು, ನನ್ನ ಮ್ಯಾಲ್ ಸಿಟ್ಟಿಗೆ ಹಿಂಗೆ ನನ್ನ ಊರಿಂದ ಓಡಿಸ್ಬೇಕು ಅಂತ ಹಿಂಗೆಲ್ಲ ಎದುರಿಸವಳೆ ಅಷ್ಟೇನೆ. ಈಗ ನಾನು ದೆವ್ವಕ್ಕೆ ಹೆದರ್ಕೊಂಡು ಎರಡು ದಿವಸ ಎರಡು ದಿವಸ ವ್ಯಾಪಾರ ಮಾಡಕ್ ಹೋಗಿಲ್ಲ. ಈಗ ನನಗೆ ವ್ಯಾಪಾರ ಮಾಡಕ್ ಹೋಗ್ಲಿಲ್ಲ ಅಂತಂದ್ರೆ ಹೊಟ್ಟೆಪಾಡು ಹೆಂಗ್ ನಡಿಬೇಕು ಹೇಳು? ಹಾ, ನಾನು ಅವತ್ತಿಂದ ಅವತ್ತೇ ಜೀವನ ಮಾಡೋಳು ಬಾಡುವಿ, ನಾನು ತಟ್ಟಿ ಮಾರ್ಕೊಂಡೆ ಜೀವನ ಮಾಡೋಳು. ಇವೆರಡು ದಿವಸ ನನ್ಗೆ ವ್ಯಾಪಾರ ಆಗಿಲ್ಲ, ಉಂಬಕ್ಕೆ ಹೆಂಗ್ ಮಾಡೋಣ ನಾನು ಇವಾಗ? ಹಾ
ನೋಡಮ್ ಸಾಕಮ್ಮ, ಅಯ್ಯಮ್ಮ ನೋಡಲಿ, ಅವತ್ತಿಂದ ಅವತ್ತ ದುಡ್ಕೊಂಡು ತಿಂಬ ಅಂತ ಅಯ್ಯಮ್ಮಗೆ ಕಲ್ಲು ಹಾಕಿದ್ಯಾ ನೀನು ದೆವ್ವ ಅಂತ ಹೇಳಿ ಎದುರಿಸಿ. ಅದಕ್ಕೆ ನೀನೇನೆ ಒಂದು ವಾರ ಅಯ್ಯಮ್ಮನ ತಟ್ಟಿಗಳ್ನ ಹೊತ್ಕೊಂಡು ಹೋಗಿ ಅಯ್ಯಮ್ಮನ ಜೊತೆಗೆ ಮಾರ್ಕೊಂಬರ್ಬೇಕು. ಹಾಂ, ಇದೇ ನಿನಗೆ ಕೊಡೋ ಶಿಕ್ಷೆ.
ಆ ನಾನು ಅವಳ ತಟ್ಟಿ ಓದ್ಕೊಂಡು ಹೋಗ್ಬೇಕ ತಲೆ ಮೇಕೆ, ನಾನೇ ಕೂತ್ಕೊಂಡು ಹೋಗೋಣ ಅವಳ ತಟ್ಟಿನ? ನನಗೇನ್ ನಡಿಯಕ್ಕಾಗಲ್ಲ ಮೊದ್ಲೇನೆ, ಅಂತದ್ರಾಗೆ ತಟ್ಟಿ ನಾನು ಮಾರಕ್ ಹೋಗೋಣ ಅಂತಂದ್ರೆ ನಾನು ಹೋಗಲ್ಲಪ್ಪ, ನನ್ನ ಕೈಲಾಗಲ್ಲ.
ಆಗಲ್ಲ ಅಂದ್ರೆ ಬಿಡೋರು ಯಾರು, ಮಾಡ್ಲೇಬೇಕು. ಒಂದ್ ವಾರ ಅಯ್ಯಮ್ಮನ ಜೊತೆಗೆ ತಟ್ಟಿ ಹೊತ್ಕೊಂಡು ಹೋಗ್ಬೇಕು ತಲೆ ಮೇಕೆ ವ್ಯಾಪಾರ ಮಾಡಕ್ಕೆ. ಹಾ, ಇದೇ ನಾವು ಕೊಡೋ ಶಿಕ್ಷೆ.
ಒಳ್ಳೆ ಶಿಕ್ಷೆ ಕೊಟ್ರಿ ಕಣಣ್ಣ. ಹಾ, ಆ ಗಂಗಿಗೂ ಉಪಯೋಗ ಆಗುತ್ತೆ, ಇವಳಿಗೂ ಶಿಕ್ಷೆ ಕೊಟ್ಟಂಗಾಗುತ್ತೆ. ಹಾ, ಅಯ್ಯೋ ಅಣ್ಣ, ಅಲ್ಲ ನನ್ನ ಕಾಲು ಈಗಲೇ ಓಡಾಡಕ್ಕಾಗಲ್ಲ ಓಡಾಡಕ್ಕಾಗಲ್ಲ ಅಂತ ನಾ ಅಲ್ಲಿ ಪಂಚಾಯತಿ ತಕೊ ಬರ್ದೇನೆ, ನಾನು ಇಲ್ಲೇ ಕುಕ್ಕೊಂಡಿದೀನಿ. ಇದೆಲ್ಲ ಗೊತ್ತಿದ್ದು ಗೊತ್ತಿದ್ದು ತಟ್ಟಿ ವ್ಯಾಪಾರ ಮಾಡಕ್ಕೆ ತಟ್ಟಿ ಹೊತ್ಕೊಂಡು ಹೋಗಿ ತಲೆ ಮೇಕೆ ಅಂತ ಹೇಳ್ತಾ ಇದೀರಲ್ಲ ಒಂದ್ ವಾರ, ಹಾ, ನನ್ನ ಕೈಲಿ ಆಗುತ್ತಾ?
ಅದೇನು ಮಾಡ್ತೀಯೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಿನ್ನ ಕಾಲು ನಾಳೆ ಅಷ್ಟೊತ್ತಿಗೆ ಸರಿ ಮಾಡ್ಕೊಂಡು ಅಯ್ಯಮ್ಮನ ಜೊತೆಗೆ ವ್ಯಾಪಾರಕ್ಕೆ ಹೋಗ್ಬೇಕು ಅಷ್ಟೇನೆ. ಹಾಂ.
ಮುಖ್ಯಸ್ಥರೇ, ಒಳ್ಳೆ ಶಿಕ್ಷೆನೆ ಕೊಟ್ಟಿದ್ದೀರ ಸಾಕಮ್ಮಗೆ. ಹಾ ಸಾಕಮ್ಮ, ನೀನು ಕುಂಟ್ನ್ಯಪ ಹೇಳಂಗಿಲ್ಲ, ಕಾಲ್ ಸರಿ ಇಲ್ಲ, ಸೊಂಟ ನೋವು, ಸೊಂಟ ಸರಿ ಇಲ್ಲ, ತಲೆನೋವು ಅದು ಇದು ಅಂತ ನೆಪ ಹೇಳಿದ್ರೆ ಅಷ್ಟೇನೆ, ಇನ್ನ ಶಿಕ್ಷೆನ ಜಾಸ್ತಿ ಕೊಡ್ತಾರೆ. ಹಾ ಈಗ ಒಂದ್ ವಾರ ಏನಾದ್ರೂ ನೀನ್ ಮಾಡ್ಲಿಲ್ಲ ಅಂತಂದ್ರೆ ಎರಡ್ ದಿವಸದಾಗೆ ನೀನು ಕಾಲ್ ಸರಿ ಮಾಡ್ಕೊಂಡು ಅವಳ ಜೊತೆಗೆ ತಟ್ಟಿ ಹೊತ್ಕೊಂಡು ಹೋಗ್ಬೇಕು ಅವಳ ಹಿಂದೆ ವ್ಯಾಪಾರ ಮಾಡಕ್ಕೆ. ಹಾ ಇಲ್ಲ ಅಂದ್ರೆ ಇನ್ನ ಒಂದ್ ವಾರ ಹದಿನೈದು ದಿವಸ ಹೇಳ್ತಾರೆ ಅಷ್ಟೇನೆ. ಎರಡ್ ದಿವಸದಾಗ ನೀನ್ ಏನಾನ ವ್ಯಾಪಾರ ಮಾಡಕ್ ಅವಳ ಜೊತೆಗೆ ಹೋಗ್ಲಿಲ್ಲ ಅಂದ್ರೆ. ಆ ಅಯ್ಯಯ್ಯೋ, ಈಗ ಏನ್ ಮಾಡೋದು? ನನ್ ಕಾಲು ಸರಿಯಾದ್ರೇನೋ ಹೋಗ್ತೀನಿ, ಕಾಲ್ ಸರಿ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ಲಿ ಮುಖ್ಯಸ್ಥರೇ? ಹಾ ನೀವೇನ್ ಇಂಥ ಶಿಕ್ಷೆ ಕೊಟ್ರಲ್ಲ, ತಲೆ ಮೇಲೆ ತಟ್ಟಿ ಓದ್ಕೊಂಡು ಹೋಗಕ್ಕಾಗುತ್ತಾ? ನನ್ನ ಕೈಲಿ ನಡಿಯಕ್ ಆಗದೆ ಇರೋಳಗೆ? ಹಾ
ನೋಡ್ ಸಾಕಮ್ಮ, ನೀನು ಏನೇ ನಾಟಕ ಮಾಡಿದ್ರು ತಪ್ಪಿಸ್ಕೆಮಕ್ಕಾಗಲ್ಲ. ನಾವು ಕೊಡೋ ಶಿಕ್ಷೆನ ನೀನು ಅನುಭವಿಸ್ಲೇಬೇಕು ಅಷ್ಟೇನೆ. ಇವತ್ತು ನಾಳೆಗೆ ಎರಡು ದಿವಸ ನಿನಗೆ ಟೈಮ್ ಕೊಡ್ತೀವಿ. ಅಷ್ಟರೊಳಗೆ ನಿನ್ನ ಕಾಲನ್ನು ಸರಿ ಮಾಡ್ಕೊಂಡು ನಾಳೆ ಇಲ್ಲ ನಾಡಿದ್ದು ಈ ಅಮ್ಮನ ಜೊತೆಗೆ ಹೋಗ್ಬೇಕಷ್ಟೇ, ತಟ್ಟಿ ಹೊತ್ಕೊಂಡು. ಹಾಂ, ಇದೇ ಈ ಪಂಚಾಯಿತಿ ಕೊಡ್ತಾ ಇರೋ ತೀರ್ಪು. ಹಾಂ, ನಾವಿನ್ ಬರ್ತೀವಿ.
ಆ ಅಯ್ಯಯ್ಯೋ, ಹಂಗಂದ್ರೆ ಹೆಂಗೆ ಮುಖ್ಯಸ್ಥರೇ? ನನ್ನ ಕೈಲಿ ಆಗಲ್ಲ.
ಆಗಲ್ಲ ಅಂದ್ರೆ ಇನ್ಯಾರು ದಿವಸ ನೀನು ವ್ಯಾಪಾರಕ್ಕೆ ಹೋಗ್ಲಿಲ್ಲ ಅಂತಂದ್ರೆ ಹದಿನೈದು ದಿವಸ ಮಾಡ್ಬೇಕಾಗುತ್ತೆ ಗುಂಡಜ್ಜಿ ಹೇಳ್ದಂಗೆ. ಹುಷಾರು, ಹಾ ನೆನಪಲ್ಲಿ ಇಟ್ಕೋ. ಇರಿ ನಾಗಣ್ಣರೇ, ಹೋಗೋಣ ನಾವು.
ಏನೇ ಸಾಕಿ, ದೆವ್ವ ತರ ನಾಟಕ ಮಾಡಿ ನನ್ನ ಊರ್ ಬಿಟ್ಟು ಓಡಿಸ್ಬೇಕು ಅನ್ಕೊಂಡಿದ್ದೆ ಅಲ್ವೇ? ಹಾ ಈಗ ನೋಡು, ನೀನು ನನ್ ಮನೆ ಕೆಲಸದಾಳಿದ್ದಂಗೆ. ಹಾ ನನ್ ಜೊತೆಗೆ ತಟ್ಟಿ ಹೊತ್ಕೊ ಬರ್ಬೇಕು. ಹಾ <laughs> ಆದಷ್ಟು ಬೇಗ ರೆಡಿ ಆಗು, ನನ್ ಜೊತೆಗೆ ವ್ಯಾಪಾರ ಮಾಡಕ್ಕೆ, ತಟ್ಟಿ ಹೊತ್ಕೊಂಬರಕ್ಕೆ, ವ್ಯಾಪಾರ ಮಾಡಕ್ಕಲ್ಲ. ಹಾ ನೀನ್ ತಟ್ಟಿ ಹೊತ್ಕೊಂಬರಾಳ ಅಷ್ಟೇನೆ, ವ್ಯಾಪಾರ ಮಾಡಾಳು ನಾನು, ದುಡ್ಡು ಇಸ್ಕೊಂಬಾಳು ನಾನು. ಹಾ ಹೆಂಗ ಗುಂಡಜ್ಜಿ ಲಸ್ಮಕ್ಕ, ನಿಮ್ಮಿಬ್ರಿಂದನ ನಾನು ಈ ಊರಾಗೆ ಉಳ್ಕೊಂಬಂಗಾತು. ಹಾ ನಿಮ್ಗೆ ಎಷ್ಟು ನಮಸ್ಕಾರ ಹೇಳಿರು ಸಾಲ್ದು. ಹ್ಮ್ ಹೋಗ್ಲಿ ಬಿಡೆ ಸಣ್ಣಿ, ಒಂದೂರಾಗಿದ್ಮೇಲೆ ಕಷ್ಟ ಅಂದ್ಮೇಲೆ ಆಗ್ಬೇಕು ತಾನೆ. ನೀನು ಒಂಟಿ ಹೆಂಗ್ಸು, ಹಾ ಏನ್ ಮಾಡಕ್ಕಾಗ್ತಿತ್ತು? ನಾವಿಬ್ರು ಬರೋದಕ್ಕೆ ಲಸ್ಮಕ್ಕ ಧೈರ್ಯವಾಗಿ ಏನೋ ಮುನ್ನುಗ್ಗ ಒಟ್ಟತ್ತಿಗೆ ಸಿಗಾಕೊಂಡ್ಲು ಈ ಸಾಕಿ. ಇಲ್ದಿದ್ರೆ ನನಗೂ ಭಯವಾದಂಗಾಗಿತ್ತು, ನಿಜವಾಗ್ಲೂ ದೆವ್ವನೇ ಅನ್ಕೊಂಡ್ಬಿಟ್ಟಿದ್ದೆ, ಹಂಗಿದ್ಲು. ಬರೀ ಗುಂಡಜ್ಜಿ ಹೋಗೋಣ, ಇನ್ನೇನ್ ಆಯ್ತಲ್ಲ. ಸಾಕಮ್ಮ, ಬೇಗ ಕಾಲು ಹಸಿ ಮಾಡ್ಕೊಂಡು ಹಾ ಸಣ್ಣಿ ಜೊತೆ ವ್ಯಾಪಾರ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ತಯಾರಾಗು. ಹಾ ಬನ್ನಿ ಬಾಗಿನ ಹಾಕ. ಅತ್ತೆ, ನಿಮಗೆ ನಿಜವಾಗ್ಲೂ ಓಡಾಡಕ್ ಆಗಲ್ವಾ? ಅಷ್ಟೊಂದು ನೋವಾಯ್ತಾ? ಹಾ ಅಥವಾ ಕಾಲ್ ನೋವು ಅಂತ ನಾಟಕ ಮಾಡಿರೋ? ಶಿಕ್ಷೆ ಜಾಸ್ತಿ ಕೊಡ್ತಾರೆ ಅಂತನಾ? ಸುಮ್ಮನೆ ನಡಿಯೆ, ಇವಳಬ್ಳು ಅವ್ರು ಹೋದ್ರು ಅದೇನೋ ಹೇಳ್ತಾರಲ್ಲ, ಮಳೆ ನಿಂತ್ರು ಮರ್ದ ನೀನಿಲ್ಲಲ್ಲ ಅಂತ ಹಂಗಾತು. ಇವಳಬ್ಳು ಬಂದ್ಬಿಟ್ಲು ಎತ್ತ ಇವಳಕ್ಕಿ, ಸುಮ್ಮನೆ ನಡಿ ಒಳಕ್ಕಿ. ಸದ್ಯ ನನ್ ಕಾಲ್ ನೋವು ಅಂತನ ನಡಿಯಕ್ಕಾಗಲ್ಲ ಅಂತ ಇಲ್ಲೇ ಕೂತ್ಕೊಂಡಿದ್ಕೆ ಒಂದು ವಾರ ಅವಳ ಜೊತೆಗೆ ತಟ್ಟಿ ಹೊತ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರು. ನಾನೇನ ಇಲ್ಲಿಂದ ನಡ್ಕೊಂಡು ಅಲ್ಲಿ ಪಂಚಾಯತಿ ಕಟ್ಟೆ ತಕನ ಹೋಗಿದ್ರೆ ಗ್ಯಾರಂಟಿ ಒಂದ್ ತಿಂಗಳು ತಟ್ಟಿ ಹೊತ್ಕೊಂಡು ವ್ಯಾಪಾರ ಮಾಡಕ್ ಹೋಗ್ಬೇಕು ಅಂತ ಹೇಳಾರೋ ಏನು. ಸದ್ಯ ಒಂದ್ ವಾರ ಹೇಳೋರಲ್ಲ, ಹಾ ಬಚಾವಾದೆ.